ಹಾಯ್, ನಮಸ್ತೆ ಎಲ್ರಿಗೂ. ಸೊ ಎಲ್ಲರೂ ಕೇಳ್ತಾ ಇದ್ದಾರೆ, ಮೇಡಮ್ ಜಾಬ್ ಬಗ್ಗೆ ಇನ್ಫಾರ್ಮೇಷನ್ ಕೊಡಿ ಅಂತ. ಈ ಆಡಿಯೋನ ಕಂಪ್ಲೀಟಾಗಿ ಕೇಳಿಸ್ಕೊಳ್ಳಿ, ಇದರಿಂದ ನಿಮಗೆ ಇನ್ಫಾರ್ಮೇಷನ್ ಸಿಗುತ್ತೆ. ನಾನಿವಾಗ ಇಲ್ಲಿ ಒಂದು ಫೋಟೋ ಹಾಕಿದ್ದೀನಿ. ಇವರು ಕ್ರಿಸ್ಟಿಯನ್ ಅವರು ಬಂದುಬಿಟ್ಟು ನಿಮಗೆ ಒಂದು ದಿನದಲ್ಲಿ ಯೂಟ್ಯೂಬ್ ಚಾನಲಿಂದ ವಿಶ್ವ ದಾಖಲೆಯನ್ನು ಬರೆದಿದ್ದಾರೆ ಅಲ್ವಾ? ಸೊ ಇದನ್ನು ತುಂಬ ಸೋಷಿಯಲ್ ಮೀಡಿಯಾದಲ್ಲೂ ಬಂತು, ಟಿ ವಿ ಚಾನಲ್ಗಳಲ್ಲೂ ಬಂತು, ನೀವೆಲ್ಲರನ್ನೂ ನೋಡಿದ್ದೀರ. ಸೊ ಅದೇ ಥರ ನೆಕ್ಸ್ಟ್ ಮುಂದೆ ನಿಮಗೆ ಇನ್ನೊಂದು ಫೋಟೋ ಡಿಸ್ಪ್ಲೇ ಆಗುತ್ತೆ. ರಾಜೇಶ್ ಅನ್ನೋರು ರೋಡ್ ಸೈಡಲ್ಲಿ ಅವರೊಂದು ಅಡುಗೆ ಮಾಡಿ, ಅಡುಗೆ ಅಂದರೆ ಚಿಕ್ಕ ಹೋಟೆಲ್ ಥರ ಮಾಡ್ತಾಯಿದ್ರು. ಹೋಗಿ ಬರೋ ಲಾರೀಸ್ ಹೈವೇದಲ್ಲೆಲ್ಲ ಅವರಿಗೆ ಒಂದು ಡೈಲಿ ಒಂದು ಮುನ್ನೂರಿಂದ ನಾನ್ನೂರು ರೂಪಾಯಿ ಅರ್ನಿಂಗ್ಸ್ ಆಗ್ತಾಯಿತ್ತು. ಸೊ ಅವರು ಯೂಟ್ಯೂಬ್ ಚಾನಲಲ್ಲಿ ಅಡುಗೆ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿ ಅವರು ಒಂದು ತಿಂಗಳ ಸಂಬಳ ಬಂದು ಹತ್ತು ಲಕ್ಷ ಇದೆ. ಸೊ ಇದೇ ಥರ ನಾವು ಇವತ್ತು ಯೂಟ್ಯೂಬ್ ಅಂದರೆ ನಮಗೆ ಹೆಂಗೆ ಅಡಿಷನ್ ಆಗಿದೆ ಅಂತ ಹೇಳಿದರೆ, ಒಂದು ಏನೋ ಗೊತ್ತಿಲ್ಲ ಅಂತ ಹೇಳಿದರೆ ಯೂಟ್ಯೂಬ್ನ ಓಪನ್ ಮಾಡ್ತೀವಿ, ಅದರಲ್ಲಿ ಕಲ್ತ್ಕೊಂಡ್ಬಿಟ್ಟು ನಾವು ಮಾಡ್ತೀವಿ. ಇದು ಸೋಷಿಯಲ್ ಮೀಡಿಯಾ ಪವರ್ ಅಂದರೆ ಈ ಥರ ಇರುತ್ತೆ. ಸೊ ಇಲ್ಲಿ ನಮ್ಮ ಕಂಪನಿ ಏನಿದೆ, ನಾನು ಹಾಕ್ತಕ್ಕಂಥ ಪೋಸ್ಟರ್ನ ನೋಡಿಬಿಟ್ಟು ನೀವು ಕೇಳ್ತಾ ಇದ್ದೀರಲ್ವ? ಸೊ ಇದು ಬಂದು ಸೋಷಿಯಲ್ ಮೀಡಿಯಾ ಪ್ರಮೋಷನ್ ಇರುತ್ತೆ. ನಾನು ವರ್ಕ್ ಮಾಡ್ತಕ್ಕಂಥ ಕಂಪನಿ ಬಂದು ರಿಚ್ ಇಂಡಿಯಾ ಅಂತ ಹೇಳಿ. ಸೊ ರಿಚ್ ಅಂದರೆ ಆಬ್ವಿಯಸ್ಲಿ ಶ್ರೀಮಂತ, ಇಂಡಿಯಾ ಅಂದರೆ ಇಂಡಿಯಾನ ಶ್ರೀಮಂತ ಮಾಡ್ತಕ್ಕಂಥದ್ದು. ಈ ಕಂಪನಿ ಬಂದು ಕೋವಿಡ್ ಟೈಮಲ್ಲಿ, ಕೋವಿಡ್ ನಂತರದ ಸಿಚುವೇಶನ್ ಪ್ಯಾಂಡಮಿಟಿಕಲ್ಲಿ ಕಸ್ಟ್ ಕಸ್ಟಮರ್ಗೆ ಏನಾಗಿತ್ತು, ಹೊರಗಡೆ ಹೋಗಿ ದುಡಿಯೋದು ತುಂಬಾ ಕಷ್ಟ ಆಗಿತ್ತು. ಅದಾದಮೇಲೂ ಜನ ಸಸ್ಟೈನ್ ಮಾಡ್ಕೊಳ್ಲಿಕ್ಕೆ ತುಂಬಾ ವರ್ಷಗಳು, ಇವಾಗ್ಲೂ ಎಷ್ಟೋ ಜನದ ಇ ಎಮ್ ಐ ಆಗಿರ್ಬೋದು, ಅವರು ಫೈನಾನ್ಷಿಯಲಿ ಇದು ಆಗಿರ್ಬೋದು, ಇನ್ನೂ ಸೆಟ್ ಆಗಿಲ್ಲ. ಸೊ ಆ ಒಂದು ಸಂದರ್ಭದಲ್ಲಿ ಈ ಕಂಪನಿ ಏನು ಮಾಡ್ತು ಅಂದರೆ ಒಂದು ಎಜುಕೇಷನ್ ಕೋರ್ಸನ್ನು ಮಾಡ್ತು. ಆ ಎಜುಕೇಷನ್ ಕೋರ್ಸ್ ಏನಂದರೆ ಸೋಷಿಯಲ್ ಮೀಡಿಯಾ ಪ್ರಮೋಷನ್. ಅಂದರೆ ನಾವು ಫೋಟೋಸು ವೀಡಿಯೋಸು ಯಾವ ಥರ ಎಡಿಟ್ನ ಮಾಡಿಬಿಟ್ಟು ಅದನ್ನು ಕಲಿತು ನಾವು ಇಲ್ಲಿ ಫ್ರೀಲಾನ್ಸರಾಗಿ ನಾವೇ ಅದನ್ನು ಪ್ರಮೋಷನ್ಸ್ನ ಮಾಡ್ಬೋದು. ಇಲ್ಲ ಅಂತ ಹೇಳಿದರೆ ಕಂಪನಿ ಕೋರ್ಸನ್ನು ನಾನು ಯಾವ ಥರ ಆ್ಯಡ್ ಹಾಕ್ತಾ ಇದ್ದೀನಲ್ವ, ಇದೇ ಥರ ಆ್ಯಡನ್ನ ಕ್ರಿಯೇಟ್ ಮಾಡಿ ಹಾಕಿ ಅದರಿಂದ ಬರ್ತಕ್ಕಂಥ ಜನನ ನಾವು ಕಂಪನಿಗೆ ಜಾಯಿನ್ ಮಾಡಿಸೋದ್ರಿಂದ ನಮಗೆ ಇಲ್ಲಿ ಕಂಪನಿ ಪೇಔಟ್ನ ಕೊಡುತ್ತೆ. ಇದು ಬಂದು ಲೀಗಲ್ ಆಗಿದೆ, ಗೌರ್ಮೆಂಟ್ ರಿಜಿಸ್ಟರ್ಡ್ ಕಂಪನಿ ಆಗಿದೆ. ಇಲ್ಲಿ ಯಾವುದೇ ರೀತಿಯ ಫೇಕ್ ಇಲ್ಲ. ಸೊ ಫೇಕ್ ಅನ್ನೋರು ಈ ವಿಡಿಯೋ ನೋಡಿದ ತಕ್ಷಣ ನಮಗೆ ರಿಪ್ಲೈ ಮಾಡಲಿಕ್ಕೆ ಹೋಗಬೇಡಿ, ಸ್ಟಾಪ್ ಮಾಡಿಬಿಡಿ. ಯಾಕಂದರೆ ಇವತ್ತಿಗೂ ಲಕ್ಷಗಟ್ಟಲೆ ವರ್ಲ್ಡ್ ವೈಡ್ ಜನ ಕೆಲಸ ಮಾಡ್ತಾ ಇದ್ದಾರೆ ಅಂದರೆ because of amount ಬರ್ತಿದೆ ಅಂತ ಹೇಳಿಬಿಟ್ಟೇನೆ. ಮತ್ತು ಇನ್ನೊಂದು ಏನಂದರೆ, ನೀವು ಸೆಲೆಕ್ಟ್ ಮಾಡ್ತಕ್ಕಂಥ ಮೆಂಟರ್ ಬಂದು ನಿಮಗೆ ಸಪೋರ್ಟ್ ಮಾಡಬೇಕು. ದುಡ್ಡು ಹಾಕಿಸ್ಕೊಂಡು ನಿಮ್ಮ ನಂಬರ್ ಬ್ಲ್ಯಾಕ್ ಮಾಡಿದ್ದಾರೆ, ನಿಮಗೆ ಸಪೋರ್ಟ್ ಮಾಡಿಲ್ಲ ಅಂತ ಹೇಳಿದರೆ ನೀವು ನಮಗೆ ಫೇಕ್ ಅಂತ ಹೇಳೋದು ತಪ್ಪಾಗುತ್ತೆ. ನಮ್ಮ ಆಯ್ಕೆ ಯಾವತ್ತೂ ಸರಿ ಇತ್ತು ಅಂತ ಹೇಳಿದರೆ ನಿಮ್ಮ ಸಕ್ಸಸ್ಸಿಗೆ ಅವರೂ ಎಫರ್ಟ್ ಹಾಕ್ತಾರೆ ಅಲ್ವಾ? ಸೊ ಇಲ್ಲಿ ನಾನು ವರ್ಕ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿ ಸುಮಾರು ಒಂದೂವರೆ ತಿಂಗಳಾಯಿತು. ಒಂದೂವರೆ ತಿಂಗಳಲ್ಲಿ ನನಗೆ ಪ್ರತಿದಿನ ನಾಲ್ಕರಿಂದ ಐದು ಸಾವಿರ ಬರುತ್ತೆ. ನಂದು ವೀಕ್ಲಿ ಪೇಮೆಂಟೇ ಇಪ್ಪತ್ತೈದರಿಂದ ಮೂವತ್ತು ಸಾವಿರ ನಾನು ಪೇಮೆಂಟ್ನ ತೊಗೊತಾ ಇದ್ದೀನಿ. ನಾನು ಒಂದು ಬ್ಯಾಂಕಲ್ಲಿ ಎಂಪ್ಲಾಯ್ ಆಗಿ ಕೆಲಸ ಮಾಡ್ತಾ ಇದ್ದೆ. ಸೊ ಇವಾಗ ನಾನು ಬ್ಯಾಂಕಲ್ಲಿ ಎಂಪ್ಲಾಯ್ ಆಗಿ ಕೆಲಸ ಮಾಡ್ತಾ ಇಲ್ಲ, ರಿಸೈನ್ ಮಾಡಿಬಿಟ್ಟು ನಾನು ಇದೇ ಕೆಲಸನೇ ಮಾಡ್ತಾ ಇದ್ದೀನಿ. ಸೊ ನನಗೆ ಇದರಿಂದ ತುಂಬ ಚೆನ್ನಾಗಿ ಸಂಪಾದನೆ ಆಗ್ತಾ ಇದೆ. ಸೊ ನನ್ನ ಅಂಡರಲ್ಲಿ ಆಲ್ಮೋಸ್ಟ್ ಆಲ್ ಟೂ ಹಂಡ್ರೆಡ್ ಸ್ಟೂಡೆಂಟ್ಸ್ಗೆ ನಾನು ಎಜುಕೇಟ್ ಮಾಡಿದ್ದೀನಿ, ಎಲ್ಲರನ್ನೂ ಅರ್ನ್ ಮಾಡ್ತಾ ಇದ್ದಾರೆ. ಸೊ ನಿಮಗೂ ಇದೇ ಥರ ನನ್ನ ಥರನೇ ಸಂಪಾದನೆ ಮಾಡಬೇಕು ಅನ್ನೋ ಆಸೆ ಇತ್ತು ಅಂತ ಹೇಳಿದರೆ, ಸೊ ನೀವು ನೆಕ್ಸ್ಟು ಎಸ್ ಅಂತ ಕಮೆಂಟ್ ಮಾಡಿ, ನಾನು ನಿಮಗೆ ನೆಕ್ಸ್ಟು ಮುಂದಿನ ಇನ್ಫಾರ್ಮೇಷನ್ನ ತಿಳಿಸ್ಕೊಡ್ತೀನಿ. ಇಷ್ಟೊತ್ತು ಈ ವಿಡಿಯೋ ಕೇಳಿಸ್ಕೊಂಡಿದ್ದಕ್ಕೆ ತುಂಬ ಧನ್ಯವಾದಗಳು. Thank you.